ಅಣ್ಣ ಯಾವೂರವಣ್ಣ?
ಅವು ಬಿಜ್ಜಿಂಬೆಳ.
ಹಾಂ,
ಬಿಜ್ಜಿಂಬೆಳ, ಬೆಂಚ ಬಿಜ್ಜಿಂಬೆಳ.
ಬಿಜ್ಜಿಂಬೆಳ್ಳ, ಕಳ್ಳಂಬೆಳ್ಳ ಹತ್ರ. ನಿನ್ನೆ ಬಂದ್ರಾ? ಈಗ ಬಂದ್ರಾ? ನಿಮ್ಮ ಹೆಸರು?
ಅವಿನಾಶ್ ಅಂತ.
ಅವಿನಾಶ್. ಏನು ಹೇಳಿದ್ರು ವ್ಯಾಪಾರ?
1.20.
1.20. ಎಷ್ಟು? ಎರಡಲ್ಲಾಗ್ಯಾವ?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು. ಇದ್ಯಾರ್ದಿದು?
ಗುಂಜರಪ್ಪ. ಗುಂಜರಪ್ಪ ಅಂತ.
ಅಣ್ಣ ನಿಮ್ಮವ ಇವು?
ನಮ್ಮ ಕಣ್ಣ.
ಯಾವ ಊರವು?
ಗಂಗೈ ಮಠ ಅಂತ.
ಗಂಗಯ್ಯನ ಮಠ. ಎಲ್ಲಿ ಬರುತ್ತೆ?
ಇಲ್ಲೇ ಗುಬ್ಬಿ ತಾಲೂಕೆ.
ಗುಬ್ಬಿ ತಾಲೂಕು. ಏನು ಹೇಳಿದ್ರು ವ್ಯಾಪಾರ?
ವ್ಯಾಪಾರ 1.25 ಹೇಳಿದ್ವಿ ಅಣ್ಣ.
1.25.
ಹಾಂ.
ಇನ್ನು ಅಲ್ಲಿ ಹಾಕಿಲ್ಲ ಅಲ್ವಾ?
ಇಲ್ಲ, ಅಲ್ಲ ಹಾಕಿಲ್ಲ.
ಎಷ್ಟು ವರ್ಷ ತಾವು?
ಇನ್ನು 2 ವರ್ಷಕ್ಕೆ ಒಂದು 2 ತಿಂಗಳು ಕರು. 2 ವರ್ಷ ತಾವು.
2 ವರ್ಷ. ಅಣ್ಣ ಯಾರವು ಇವು?
ನಮ್ಮ
ಯಾವೂರವು?
ಹೊಸಕೆರೆ.
ಹೊಸಕೆರೆ. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಏನು ಹೇಳಿದ್ರು ವ್ಯಾಪಾರ?
1.70.
1.70. ಎಷ್ಟು, ನಾಲ್ಕಲ್ಲಾಗ್ಯಾವ?
ಎರಡಲ್ಲು.
ಎರಡಲ್ಲು.
ಇನ್ನು ಎರಡು
ಇವು ನಿಮ್ಮವರಣ್ಣ?
ಹಾಂ, ನನ್ನವು.
ಇದು
ಎರಡು ನನ್ನ.
ಏನು ಹೇಳಿದ್ರು ವ್ಯಾಪಾರ?
1,05,000.
1,05,000.
ಹ್ಞೂ.
ನಿಮ್ಮ ಹೆಸರು?
ಸಣ್ಣಪ್ಪ ಅಂತ.
ಸಣ್ಣಪ್ಪ. ಯಾವೂರು?
ಹೊಸಕೆರೆ.
ಹೊಸಕೆರೆ.
ಹ್ಞೂ.
ಅಣ್ಣ ನಿಮ್ಮವರಣ್ಣ? ಯಾವೂರವಣ್ಣ?
CB.
CB.
ಹಾಂ.
ನಿಮ್ಮ ಹೆಸರು?
ಕಾಂತರಾಜು.
ಕಾಂತರಾಜ್ ಅಂತಾನೆ.
ಹ್ಞೂ.
ಏನು ಹೇಳಿದ್ರು ವ್ಯಾಪಾರ?
80.
80.
ಹಾಂ.
ಅಲ್ಲಾಗ್ಯಾವ?
ಹಾಂ, ಅಲ್ಲಾಗೆ.
ಎಷ್ಟಲ್ಲು? ಎರಡಲ್ಲ?
ನಾಲ್ಕಲ್ಲ, ಆರಲ್ಲ.
ನಾಲ್ಕಲ್ಲು ಆರಲ್ಲು.
ಹಾಂ.
ಅವು ನಿಮ್ಮವೇನಾ?
ಹಾಂ ಹಾಂ.
ಇವಕ್ಕೇನು ಹೇಳ್ತೀರ ಹಸಿಗೆ?
ಇದಕ್ಕೆ 40,000 ಹೇಳ್ತೀವಿ.
40,000.
ಹ್ಞೂ.
ಅದು ತುಂಬ ಆಯ್ತಾ?
ಇಲ್ಲ, ಈ ರೀತಿ ಕರು ಆ ಕಡೆಗೆ ಐತಿ.
ಹಾಂ ಹಾಂ. ಇದಕ್ಕೇನು ಹೇಳ್ತೀರಾ?
ಇದಕ್ಕೆ 45.
45.
ಹೇ.
ಕರುಗಳು ನಿಮ್ಮವನಾ? ಅವಕ್ಕೇನು ಹೇಳಿದ್ರ?
ಅವಕ್ಕೆ 1 22 1.
22 1, 35 1. ಅಣ್ಣ ಯಾರವಣ್ಣ ಇವು?
ನಮ್ಮಣ್ಣ.
ನಿಮ್ಮವ? ಯಾವೂರವು?
ರತ್ನಗಿರಿ.
ರತ್ನಗಿರಿ. ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜು. ಏನು ಹೇಳಿದ್ರು ವ್ಯಾಪಾರ?
2 10.
2,10,000. ಎಷ್ಟಲ್ಲಾಗ್ಯವೆ?
ನಾಲ್ಕಲ್ಲು.
ನಾಲ್ಕಲ್ಲು.
ವಿಡಿಯೋದಾರಪ್ಪ ಇವರು.
ಯಜಮಾನ ಯಾವೂರವು? ಅರ್ಧಗೆರೆ. ಏನು ಹೇಳಿದ್ರು ವ್ಯಾಪಾರ? 58.
ವಿಡಿಯೋ ಮಾಡ್ತಾವ್ರ ಬರೋದ ಫೋನಾಗೆ ವಿಡಿಯೋ ಮಾಡ್ತಾವ.
ಇವು ನಿಮ್ಮವನಾ? ಇವಕ್ಕೇನು ಹೇಳಿದ್ರ? 50, 55. ಏನು ಒಂದು ವರ್ಷ ತವ?
ಓಡಾಡ್ ಓಡಾಡು.
ಯಜಮಾನ್ರ ನಿಮ್ಮವ ಇವು?
ನಮ್ಮ ಸ್ವಾಮಿ.
ಯಾವೂರವು?
ಚೇಳೂರವು.
ಚೇಳೂರು.
ಹ್ಞೂ.
ನಿಮ್ಮ ಹೆಸರು?
ನನ್ನ ಹೆಸರು ರಂಗಪ್ಪ.
ರಂಗಪ್ಪ.
ಹಾಂ.
ಏನು ಹೇಳಿದ್ರು ವ್ಯಾಪಾರ?
85 ಹೇಳ್ತೀನಿ.
75, 85.
85. ಹಾಂ.
ಎಷ್ಟಲ್ಲಾಗ್ಯವೆ?
ಎರಡಲ್ಲ.
ಎರಡಲ್ಲಾಗ್ಯವೆ.
ಹ್ಞೂ.
ಕೆಲಸ ಮಾಡ್ಯಾವ?
ಹಾಂ.
ಯಜಮಾನ್ರ ಯಾವ್ರದ್ದು ವರಿ?
ನರ್ಸಿಬಿ ನರ್ಸಿಬಿ.
ದೊಡ್ಡ ಸಿಬಿ. ನಿಮ್ಮ ಹೆಸರು?
ಶಿವರಾಜ್.
ಶಿವರಾಜ್ ಅಂತನ. ಏನು ಹೇಳಿದ್ರ ವ್ಯಾಪಾರ?
70,000 ಹೇಳಿದ್ರು.
70,000 ಹೇಳಿದ್ರ. ಎಷ್ಟು ಕೇಳವ್ರೆ?
50.
50 ಕೇಳವ್ರ, ಇನ್ನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಅಣ್ಣ ಯಾವೂರ್ದು ಅಣ್ಣ ಓರಿ?
ಓರಿ 85,000 ಹೇಳ್ತೀನಿ.
85,000. ಯಾವೂರು?
ಕಿವಿ ಕೇಳಿಸಲ್ಲ, ಜ್ವರ ಹೇಳ್ಬೇಕು, ಜ್ವರ ಹೇಳ್ಬೇಕು ನಮಗೆ.
ಕಿಲಾತಳ್ಳಿ ಕಿಲಾತಳ್ಳಿ
ಯಾವೂರು?
ಕಿಲಾತಳ್ಳಿ.
ಕಿಲಾರ್ದಳ್ಳಿ, ಕಿಲಾರ್ದಳ್ಳಿ, ಬುಕ್ಕಪಟ್ಟಣ.
ಕಿಲಾರ್ಲಹಳ್ಳಿ, ಬುಕ್ಕಪಟ್ಟಣ. 85 ಹೇಳಿದ್ರ?
ಹಾಂ, ಅವ್ರಿಗೆ ಸ್ವಲ್ಪ ಕೇಳಿಸಲ್ಲ.
ಹಾಂ ಹಾಂ, ನೀವೇ ಹೇಳಿ.
ಕಿಲಾರ್ದಳ್ಳಿ ಪುಟ್ಟರಾಜು.
ಎಷ್ಟೆಲ್ಲ ಆಗೈತೆ?
ಎರಡಲ್ಲು.
ಎರಡೆಲ್ಲ ಐತೆ. ಎಷ್ಟು? 2 ವರ್ಷದ?
1.5 ವರ್ಷದ್ದು.
1.5 ವರ್ಷ.
ಹ್ಞೂ.
ಅದ್ಮೇಲೆ ಕರ್ಗಳು ನಿಮ್ಮವ?
ನಮ್ಮವೇ ಕಣ್ರಿ.
ಯಾವೂರವು?
ಮಾರ್ನಳ್ಳಿ.
ಮಾರ್ನಹಳ್ಳಿ. ಎಲ್ಲಿ ಬರುತ್ತೆ?
ಇಲ್ಲೇ ಚೋಳ್ಕೆರೆ ಮುಂಭಾಗ.
ಹಾಂ ಹಾಂ. ಏನು ಹೇಳಿದ್ರ ವ್ಯಾಪಾರ?
ವ್ಯಾಪಾರ ಒಂದು 60 ಹೇಳಿದ್ವಿ.
ಒಂದು 1.60 ಹೇಳಿದ್ರ?
60. ಹಾಂ, 60.
ಬರೀ 60.
ಒಂದು 60 ಕೊಡ್ತಾರೆ. ಇಲ್ಲ, ಅಲ್ಲಿಕ್ಕಿಲ್ಲ.
ಅಣ್ಣ ನಿಮ್ಮವ ಇವು?
ಬೋರ್ಡ್.
ಯಾವೂರವು?
ಅಳಕಟ್ಟೆ ಅಳಕಟ್ಟೆ.
ಅರಳಕಟ್ಟೆ. ಏನು ಹೇಳಿದ್ರ ವ್ಯಾಪಾರ?
35.
35 ಹೇಳಿದ್ರ.
ಆದ್ರೆ ಮಾಡ್ಕಂದ್ರೆ ಹೋಗು, ಸುಮ್ಮನೆ ಯಾಕೆ ವ್ಯಾಪಾರ ಬೇಡ. ಇಲ್ಲ ಕಂಗೌಡ್ರೆ, ನಮ್ಮ ಇಲ್ಲ ಕಂಗೌಡ್ರೆ, ಕೊಟ್ಕಳ್ಸ ಕೊಟ್ಕಳ್ಸ. ಕರೆಕ್ಟಾಗಿ ನೋಡು, ಇದ್ದಿದ್ದ ರೀತಿ ಹೇಳಿದ್ದೀನಿ ನಾನು. ಹಾಗಾದ್ರೆ ಆದ್ರೆ ಹೊಡ್ಕೊಂಡು ಹೋಗಲ್ರಿ, ಹೋಗತ್ತ. ಏ ದುಡ್ಡು ಎತ್ತೋಗುತ್ತೆ, ಹೋಗ ತಾಂಡು. ಏ ಬಾರ್ಲ, ದುಡ್ಡು ಎತ್ತೋಗುತ್ತೆ, ಬಾರ ಅಲ್ಲಿ ಇರ್ಲೆ, ಅವ್ರಿಂದ ಯಾಕೆ ಹೋಗ್ತಿ ನೀನು?
ಯಜಮಾನ ಕರಿಗೆ ಏನು ಹೇಳಿದ್ರ?
ಹಾಂ, ಕರೀಗ 30 ಹೇಳ್ತಾ ಇದ್ದೀನಿ ಸ್ವಾಮಿ.
30 ಹೇಳ್ತಾ ಇದ್ರ.
ಹ್ಞೂ.
ಅವ್ರು ಎಷ್ಟು ಕೇಳಿರು?
ಯಾರು? ಅವರಲ್ಲ, ಅವ್ರು ಕೇಳಿಲ್ಲ, ಅವ್ರಿಗೆ ಕೊಡ್ತೀನಿ ಸ್ವಾಮಿ ನಾನು.
ಹಾಂ ಹ್ಞೂ.
ಅವ್ರಿಗೆ ಕೊಡಲ್ಲ.
ಯಾವೂರು?
ಸಡನ್ನಲ್ಲಿ
ಸಣ್ಣಮನಹಳ್ಳಿ.
ಮಾಡ್ಕೊಳ್ಳಿ ಬಿಡ. ಓ, ನನ್ನ ಮಾಡ್ಕೊಂಡು.
ಅಣ್ಣ ಯಾವೂರವು?
ಚಿಕ್ಕದಾಸರಳ್ಳಿ, ಕಳಂಬಲ್ದ ಹತ್ರ.
ಚಿಕ್ಕದಾಸರಳ್ಳಿ, ಕಳಂಬೆಳ್ಳ. ಏನು ಹೇಳಿದ್ರ ವ್ಯಾಪಾರ?
65 ಹೇಳಿದ್ದೀವಿ.
65.
ಹಾಂ,
ಎಷ್ಟು ವರ್ಷ ತಾವು?
ಇನ್ನೂ 6 ತಿಂಗಳವು.
6 ತಿಂಗಳವು. ನಿಮ್ಮ ಹೆಸರು?
ಕೃಷ್ಣಮೂರ್ತಿ ಅಂತ.
ಕೃಷ್ಣಮೂರ್ತಿ. ಆ ಕರುಗಳು ನಿಮ್ಮವೇನಾ?
ಹಾಂ, ಹೌದು ನಮ್ಮವೇ.
ಇವಕ್ಕೇನು ಹೇಳಿದ್ರಾ?
45 ಹೇಳಿದ್ದೀವಿ.
45. ನಿಮ್ಮ ಫೋನ್ ನಂಬರ್ ಹೇಳಿ.
ನಂಬರು ಹೊಡ್ಕೊಳ್ರಿ.
ಹಾಂ, ಹೇಳಿ.
8618 18 60 46 63.
861860 46 63. ಯಾರನ್ನ ಬೇಕು ಅಂದರೆ ಫೋನ್ ಮಾಡ್ತಾರೆ.
ಹಾಂ.